ಹಾಯ್ ಮಕ್ಕಳೇ, ರಾತ್ರಿ ಹೊತ್ತಲ್ಲಿ ಆಕಾಶದಲ್ಲಿ ಯಾರು ಬರ್ತಾರೆ? ಹಾಗಾದ್ರೆ ಚಂದಮಾಮನ ಹಾಡಿನ ಮೂಲಕ ನಮ್ಮನೆ ಕರ್ಕೊಂಡು ಬರೋಣ ಮಕ್ಕಳೇ. ಓಕೆ. ಚಂದಮಾಮ ಬಾರಯ್ಯ, ಏ ಬಾರಯ್ಯ, ಹಾಲು ಸಕ್ಕರೆ ಕೂಡಿಸಿ ಕೊಡುವೆ, ಕುಡಿಯಲು ಬೆಳ್ಳಿಯ ಬಟ್ಟಲು ಕೊಡುವೆ, ಸಕ್ಕರೆ ಕಡ್ಡಿ ತರ್ತೀನಿ, ಮಿಕ್ಕರೆ ನಿನಗೂ ಕೊಡ್ತೀನಿ, ಇಬ್ಬರು ಸೇರಿ ತಿನ್ನೋಣ, ಇಬ್ಬರು ಸೇರಿ ಆಡೋಣ, ಎಲ್ಲಿಗ್ ಹೋದ್ರೂ ಬರ್ತೀಯಾ, ಅಲ್ಲೇ ದೂರದಲ್ಲಿರ್ತೀಯಾ, ಹಿಂದೆ ಮುಂದೆ ಬರ್ತೀಯಾ, ಎಲ್ಲಂದ್ರಲ್ಲೇ ನಿಲ್ತೀಯಾ. Yes, very good. ಮಕ್ಕಳೇ, ತಟ್ಟೆ ಯಾರು ಹಾಕ್ತೀರಾ? ಹಾ, ನೂರ್ ಜನ ನೀನ್ ಹಾಕು. ಈಗ ಒಂದನೇ ತರಗತಿಯವರು ನಿಮ್ಮ ಪ್ರಗತಿ ನೋಟ ಅಲ್ಲಿದೆ, ಎಲ್ಲರೂ ಲೈನ್ ಹಿಡ್ದು ನಿಂತ್ಕೊಳ್ರಿ. ಈಗ ಈ ಕಡೆ ಲೈನ್ ಹಿಡ್ದು ನಿಂತ್ಕೊಳ್ಬೇಕು. ಈಗ ಇಲ್ಲಿ ಬುಕ್ಸ್ ಸರಸ್ರಿ, ಈ ಕಡೆ ಈ ಕಡೆ ಇಲ್ಲಿ ಪ್ರಗತಿ ನೋಟ ಇದೆ. ನಿಮ್ಮ ಹೆಸರು ನೋಡ್ಕೊಳ್ಬೇಕು, ಅಲ್ಲಿ ನೀವು ಎಲ್ಲಿಗೆ ಬಿಟ್ಟಿರ್ತೀರಾ ಅನ್ನೋದನ್ನ ಇಟ್ಕೊಳ್ಬೇಕು. ಆ, ಇಲ್ಲಿ ಕೂತ್ ನೋಡ್ಕೊಳ್ಬೇಕು, ಲೈನ್ ಹಿಡ್ದು ನಿಂತ್ಕೊಳ್ಬೇಕು. ಈ ತರ ಒಬ್ಬರಿಂದ ಒಬ್ರು ನಿಂತ್ಕೊಳ್ಳಿ. ಅದೇ ತರ ಎರಡನೇತದವರು ನಿಮ್ ಪ್ರಗತಿ ನೋಟದ ಮುಂದೆ ನಿಂತ್ಕೊಳ್ರಪ್ಪ. ಎರಡನೇತ ಅಲ್ಲಿ ಲೈನ್ ಹಿಡ್ದು ನಿಂತ್ಕೊಳ್ಳಿ. ಹಾ, ಮೂರನೇತದವರು ನಿಮ್ ಪ್ರಗತಿ ನೋಟ ಅಲ್ಲಿ ಎಲ್ಲಿದೆಯೋ ಅಲ್ಲಿ ಹೋಗಿ ನಿಂತ್ಕೊಳ್ರಿ. ಆ ಲೈನಲ್ಲಿ ನಿಂತ್ಕೋಬೇಕು. ಸಾಮಾನ್ಯವಾಗಿ ಬಳಸುವ ಪದಗಳು ಯಾವ್ದ್ಯಾವ್ದು? ಈಗ ಉದಾಹರಣೆಯಲ್ಲಿ ಕೊಟ್ಟಿದ್ದಾರೆ, ನೀರು, ಜಲ, ಪಾನಿ, ವಾಟರ್. ಅದೇ ತರ ನೀ ಆಕಾಶಕ್ಕೆ ಏನೇನ್ ಹೇಳ್ತೀಯಾ, ಭೂಮಿಗೆ ಏನೇನ್ ಹೇಳ್ತೀಯಾ, ಅದನ್ನ ಹೆಸರುಗಳನ್ನೆಲ್ಲ ಬೇರೆ ಬೇರೆ ಹೇಳೋದನ್ನೆಲ್ಲ ಇಲ್ಲಿ ಪಟ್ಟಿ ಮಾಡಿ ಬರಿಬೇಕು. ನೀವು ಮೂರು ಜನ ಈ ಕೆಲಸ ಮಾಡ್ಬೇಕೀಗ. ಓಕೆ. ಈಗ ಎರಡನೇ ತರಗತಿಯವರು ಯಾರು ಕೈ ಎತ್ರಿ? ಎರಡನೇ.
ಯಾರು? ಹಾ, ನೀವೇನ್ ಮಾಡ್ಬೇಕು ಗೊತ್ತಾ? ನಿಮ್ದು ಅಭ್ಯಾಸ ಪುಸ್ತಕದಲ್ಲಿ ಇಲ್ಲಿ ನಿಮ್ಗೆ ಹಾಡು ಕೊಟ್ಟಿದ್ದಾರೆ, ಚಳಿ ಇರಲಿ ಮಳೆ ಬರಲಿ ಅಂತೇಳಿ. ನೀವು ಇದನ್ನ ಏನ್ ಮಾಡ್ಬೇಕೀಗ? ಹಾಡನ್ನ ನಿಮ್ಗೆ ಒಂದ್ಸಲ ಹೇಳ್ಕೊಟ್ಟಿದ್ದೀನಿ ಅಲ್ವಾ? ಇದನ್ನ ನೀವೇನ್ ಮಾಡ್ಬೇಕು? ಹಾಡನ್ನ ಹಾಡ್ಬೇಕು. ಈ ಧ್ವನಿಸಲಿ ನೀವೇನ್ ಮಾಡ್ಬೇಕು? ಹಾಡನ್ನ ಹೇಗೆ ಹಾಡ್ಬೇಕು ಅನ್ನೋದನ್ನ ನೀವು ಇದನ್ನ ನೋಡ್ಬಿಟ್ಟು ಹಾಡ್ಲಿಕ್ಕೆ ಕಲ್ಕೋಬೇಕೀಗ. ಓಕೆ, ನೆಕ್ಸ್ಟ್ ಒಂದನೇ ತರಗತಿಯವ್ರು ಯಾರು? ನೀವಿಬ್ರು ಅಲ್ಲ? ಈಗ ನೀವಿಲ್ಲಿ ಬಾಬಾ ಗೆಳೆಯ ಇದೆ ನೋಡ್ರಿ. ಈ ಬಾಬಾ ಗೆಳೆಯಲ್ಲಿ ಏನ್ ಎರಡ್ ಲೈನ್ ಬರ್ದಿದಾರೋ ಅದನ್ನ ಇಲ್ಲಿ ಕೆಳಗಡೆ ಎರಡ್ ಲೈನ್ ಕೊಟ್ಟಿದಾರಲ್ಲ, ನೀವು ಇದ್ರೊಳಗಡೆ ಬರಿಬೇಕು. ಬರಿತೀರಿ ಅಲ್ವಾ? ಸರಿ, ಬರೀರಿ. ಹಾ, ಮೂರನೇ ತದವ್ರಿಲ್ಲಿ ನಿಮ್ಗೆ ವಾಕ್ಯಗಳನ್ನ ರಚಿಸೋಣ ಅಂತೇಳಿ ಪದಗಳನ್ನ ಕೊಟ್ಟಿದ್ದಾರೆ. ಮನರಂಜನೆ, ಸಮೂಹ, ವಾರ್ತೆ, ಈ ಮೂರನ್ನು ನೀವೇನ್ ಮಾಡ್ಬೇಕು? ವಾಕ್ಯದಲ್ಲಿ ಹೇಗ್ ಬಳಸ್ಬೇಕು? ಇಲ್ಲಿ ಒಂದು ಉದಾಹರಣೆ ಕೊಟ್ಟಿದ್ದಾರೆ, ಅದನ್ನ ನೋಡ್ಬಿಟ್ಟು ಆ ಒಂದು ಪದ ಅಲ್ಲಿ ಬರ್ಬೇಕು. ಮನೋರಂಜನೆ ಅನ್ನೋದು ಒಂದು ವಾಕ್ಯ ಮಾಡಿ ಇಲ್ಲಿ ಬರಿಬೇಕು. ಈಗ ಈ ಮೂರು ಪದಗಳನ್ನ ಮಾಡ್ಬೇಕು. ಅದೇ ರೀತಿಯಾಗಿ ಇಲ್ಲಿ ನೀವು ಏನೇನು ಪದಗಳನ್ನ ಹೆಸರಿಸ್ತೀರಾ ನಿಮ್ ಕ್ಲಾಸ್ ರೂಮಲ್ಲಿ, ಅವುಗಳನ್ನೆಲ್ಲ ಇಲ್ಲಿ ಬರಿಬೇಕು. ಮನೆಯಲ್ಲಿ ಏನೇನು ವಸ್ತುಗಳನ್ನ ನಾವು ಹೆಸರಿಟ್ಟು ಕರಿತೀವಿ ಅಲ್ಲ, ಅದೆಲ್ಲ ಪದಗಳನ್ನ ಈ ಲೈನಲ್ಲಿ ಬರಿಬೇಕು. ಅರ್ಥ ಆಯ್ತಾ? ಇದಿಷ್ಟನ್ನು ನೀವು ಈಗ ಮಾಡ್ರಿ. ಎರಡನೇ ತರಗತಿಯವರು ನಿಮ್ಗಿಲ್ಲಿ ಅನ್ನದಾತ ಪದ್ಯ ಇದನ್ನ ನಿಮ್ಗೆ ಹೇಗೆ ಹಾಡೋದು ಅಂತ ಈಗ ನಾನು ಹೇಳ್ಕೊಟ್ಟಿದ್ದೀನಿ. ಇದನ್ನ ಏನ್ ಮಾಡ್ಬೇಕು ನೀವು? ಈಗ ರಾಗಬದ್ಧವಾಗಿ ಹಾಡೋದನ್ನ ಪ್ರಾಕ್ಟೀಸ್ ಮಾಡ್ಬೇಕು. ಹಾ, ಒಂದನೇ ತರಗತಿಯವರೀಗ ಬಾಬಾ ಗೆಳೆಯ ಇದೆಯಲ್ಲ, ಇದೇನ್ ಮಾಡ್ಬೇಕು ನೀವು? ಈಗ ಹಾಡು ನಿಮಗೆ ಗೊತ್ತಿದೆ. ನೀನೇನ್ ಮಾಡ್ಬೇಕು? ಪ್ರಶ್ನೆ ಕೇಳ್ಬೇಕು. ಲಕ್ಷ್ಮಿ, ಪಕ್ಷಿ ಯಾವ ಪಕ್ಷಿ ಇತ್ತು, ಅದು ಯಾವ ಬಣ್ಣದಿತ್ತು, ಏನ್ ತಿಂತು ಅಂತ ಈ ಹಾಡು ನಿಮ್ಗೆಲ್ಲರಿಗೂ ಗೊತ್ತಿದೆಯಲ್ಲ, ಅದ್ರ ಬಗ್ಗೆ ನೀನು ಪ್ರಶ್ನೆಗಳನ್ನ ಇವರಿಗೆ ಕೇಳ್ಬೇಕು. ಓಕೆನಾ? ಆಯ್ತು. ಈಗ ಒಂದನೇ ತರಗತಿಯವರು ಈ ಚಿ- ಈ ಪೇಜ್ ನಮ್ ತೆಗೀರಪ್ಪ, ಇದನ್ನ ಈ ಚಿತ್ರ ಇರೋ ಪುಟ ಸಂಖ್ಯೆ ತೆಗೀರಿ. ಹಾ, ಎಸ್, ಇಲ್ಲಿ ಚಿತ್ರ ನೋಡ್ತಾ ಇದ್ರಿ. ಈಗ ನೀವು ಯಾವ ಚಿತ್ರ ಇದೆ ನೋಡ್ರಿ ಇಲ್ಲಿ.
ಏನಿದು ಚಿತ್ರ? ನೋಡ್ರಿ ಅಲ್ಲಿ ಕೆಳಗಡೆ ಏನಿದೆ ಈ ಚಿತ್ರದೊಳಗೆ? ಇದನ್ನ ನೋಡಿದ್ರೆ ನಿಮ್ಗೆ ಏನ್ ನೆನಪಾಗುತ್ತೆ? Yes, very good.
ಕಾಡು ಕಾಡು.
ಏನು? ಕಾಡು. ಕಾಡಿನ ಚಿತ್ರ ಇದೆ ಅಲ್ಲ? ಇಲ್ಲಿ ಯಾವ್ಯಾವ ಪ್ರಾಣಿಗಳಿದಾವ್ ಗುರುತಿಸ್ರಿ. ಯಾವ್ಯಾವ ಪ್ರಾಣಿ ಇದಾವ್ ನೋಡ್ರಿ.
ಮಂಗ್ಯ,
ಹಾ, ಜೋರು ಹೇಳಿ.
ಮಂಗ್ಯ, ಆನೆ, ಸಿಂಹ, ಹಾವು, ನವಿಲು.
ಹಾ, ಎಸ್. ಮತ್ತೇನಿದೆ ನೋಡ್ರಿ? ಯಾವ್ಯಾವ ಪ್ರಾಣಿ ಇದೆ? ಮತ್ತೆ ಇಲ್ಲಿ ಏನಿದೆ ನೋಡ್ರಿ?
ಹುಲಿ.
ಹಾ, ಏನಿದು?
ಹುಲಿ.
Yes, very good. ಮತ್ತೆ ಇಲ್ಲಿ ಏನಿದೆ ನೋಡ್ರಿ? ಅಲ್ಲ, ಇಲ್ಲಿ ನೋಡ್ರಿ.
ಚಿಗಿರಿ.
ಹಾ, ಏನದು?
ಚಿಗಿರಿ.
ಹಾ, ಜಿಂಕೆ ಇದೆ ಅಲ್ಲಿ. ಇದ್ರಲ್ಲಿ ಆ, ನಿಮ್ಗೆ ಇಷ್ಟವಾದ ಪ್ರಾಣಿ ಯಾವುದು?
ಆನೆ.
ಆನೆ. ಯಾ- ಯಾಕೆ ಆನೆ ಇಷ್ಟ ನಿಮ್ಗೆ? ಆನೆ ನೋಡ್ಲಿಕ್ಕೆ ಹೆಂಗಿರುತ್ತೆ ಹೇಳ್ರಿ? ಹಾ, ಹೇಗಿರುತ್ತೆ ಆನೆ?
ದೊಡ್ಡದು.
ಆನೆ ಬಣ್ಣ ಯಾವುದು?
ಬ್ಲ್ಯಾಕ್.
ಹಾ, ಕರಿ ಬಣ್ಣ ಇರುತ್ತೆ. ಆನೆಗೆ ಏನಿರುತ್ತೆ?
ಬ್ಲ್ಯಾಕ್.
ಇದೇನಿದು ಆನೆಗೆ ಹೀಗಿರೋದು?
ಬಾಲ.
ಅಲ್ಲ, ಹೀಗೆ ಮುಖಕ್ಕಿರುತ್ತೆ ನೋಡಿ.
ಮಕ.
ಅಲ್ಲ, ಮುಖಕ್ಕೆ ಹಿಂಗೆ ಕೆಳಗಡೆ ಇರುತ್ತಲ್ಲ ಉದ್ದಕ್ಕೆ, ಅದರಿಂದ ತಿನ್ನುತ್ತೆ. ಏನದು? ಹಾ, ಏನದು ಸಹನಾ?
ಸೊಂಡಿ. ಸೊಂಡಿ.
ಸೊಂಡಿಲು. ಆನೆ ಕಿವಿ ಹೆಂಗಿರುತ್ತೆ?
ದೊಡ್ಡ.
ಹಾ, ಬಿಸನ್ಕೆ ತರ ಇರುತ್ತೆ ಅಲ್ಲ? ಆನೆ ಹೊಟ್ಟೆ ದೊಡ್ಡ ದೊಡ್ಡ ಉಮ್ಮ ಹೊಟ್ಟೆ ಇರುತ್ತೆ. ಆನೆ ಕಾಲ್ ಹೆಂಗಿರುತ್ತೆ?
ದಪ್ಪ ದಪ್ಪ.
ಹಾ, ಕಂಬ ತರ ಇರುತ್ತೆ ಅಲ್ಲ? ಎಸ್. ಮತ್ತೆ ಈಗ ಇದೇ ತರ ನಿಮಗೆ ಇಷ್ಟವಾಗಿರೋ ಪಕ್ಷಿ ಯಾವುದು?
ಜಿಂಕೆ.
ಪಕ್ಷಿ ಪಕ್ಷಿ ಹಕ್ಕಿ ಯಾವುದು? ಹಾ, ಯಾಕೆ ಗಿಳಿ ಇಷ್ಟ ಸಹನಾ? ಗಿಳಿ ಹೇಗಿರುತ್ತೆ ಹೇಳು?
ಹಸಿರು.
ಹಾ, ಮತ್ತೆ? ಹಾ, ಅದ್ರ ಚುಂಚು ಯಾವ ಬಣ್ಣದಿರುತ್ತೆ?
ಬ್ಲ್ಯಾಕ್.
ಹಾ, ಕೆಂಪು ಬಣ್ಣದಿರುತ್ತೆ. ಮತ್ತೆ ಗಿಳಿ ಏನ್ ತಿನ್ನುತ್ತೆ?
ಹಣ್ಣು.
ಹಾ, ಗಿಳಿ ನೀವು ಏನ್ ಮನೇಲಿ ಸಾಕಿದೀರಾ? ಇಲ್ಲ. ಹಾ, ಮತ್ತೆ ಗಿಳಿ ಎದ್ರೊಳಗೆ ಇಟ್ಟಿರ್ತೀರಿ ನೀವು? ಮನೆಯೊಳಗೆ ಹೆಂಗ್ ಇಡ್ತೀರಿ ಅದನ್ನ? ಎದ್ರಲ್ಲಿ ಹಾಕಿ ಇಟ್ಟಿರ್ತೀರಿ?
ಜಾಲಿ.
ಪಂಜರು.
ಪಂಚ.
ಹೌದ್- ರಹನ್, ಈ ಚಿತ್ರ ತೆಗೀರಿ ಎಲ್ರು. ಎರಡನೇದವರು ಈ ಚಿತ್ರ ತೆಗೀರಿ. ಚಿತ್ರದಲ್ಲಿ ಮಕ್ಕಳು ಏನ್ ಮಾಡ್ತಾ ಇದ್ದಾರೆ ನೋಡ್ರಿ ಇಲ್ಲಿ. ಹಾ, ಏನ್ ಮಾಡ್ತಾ ಇದ್ದಾರೆ? ನೀವು ಎಂದಾದ್ರೂ ಗಾಳಿಪಟ ಹಾರ್ಸಿದೀರಾ?
ಹಾ, ಗಾಳಿಪಟ ನೀವು ಹಾರಿಸ್ಬೇಕಾದ್ರೆ ಏನಾಗಿತ್ತಪ್ಪ ದಾವಲ್ ಸಾಬ? ನೀ ಗಾಳಿಪಟ ಹಾರಿಸ್ಬೇಕಾದ್ರೆ ಏನಾಗಿತ್ತು? ಕಟ್ಟಾಗಿತ್ತು. ಎಲ್ಲಿ?
ಕರೆಂಟ್ ಮೇಲೆ.
ಹಾ, ಕರೆಂಟ್ ಮೇಲೆ ಹೋಗಿತ್ತಾ?
ಕರೆಂಟ್ ಮೇಲೆ.
ಓ, ತುಂಬಾ ಅಪಾಯ ಅಲ್ಲ ಅದು. ಆ ರೀತಿ ನೀವು ಗಾಳಿಪಟ ಹಾರಿಸ್ಬೇಕಾದ್ರೆ ಕರೆಂಟಿನ ವೈರಿಗೆ ದಾರ ಸಿಕ್ಕಾಕೊಂಡ್ಬಿಟ್ರೆ ಏನಾಗುತ್ತೆ ಹೇಳ್ರಿ?
ಕರೆಂಟ್
ಆ, ಅದು ಅಪಾಯ. ಆ ತರ ನೀವು ಅಲ್ಲಿ ಎಲ್ಲೂ ಹಾರಿಸ್ಬಾರ್ದು. ಹಾಗಾದ್ರೆ ಗಾಳಿಪಟ ಎಲ್ಲಿ ಹೋಗಿ ಹಾರಿಸ್ಬೇಕು?
Ground.
ಆ, ಎಲ್ಲಿ?
Ground.
ಆಟದ ಬಯಲಲ್ಲಿ ಹೋಗಿ ಹಾರಿಸ್ಬೇಕು. ಮತ್ತೆ ಯಾರು ಹಾರಿಸಿದ್ದೀರಾ ಗಾಳಿಪಟ? ಹಾ, ಏನಾಗಿತ್ತಪ್ಪ? ನೀ ಹಾರಿಸಿ ಹೇಗ್ ಹಾರಿಸ್ತೀಯಾ? ಮೇಲೋಗಿತ್ತಾ? Very good. ಈಗ ನಿಮ್ದು ಇದು ಮುಗೀತಲ್ವಾ? ಎರಡನೇ ತರಗತಿಯವ್ರು ಏನ್ ಮಾಡ್ಬೇಕು ಈಗ? ಎರಡನೇ ತಟ್ಟೆಗೆ ಹೋಗಿ ಈ ಪದ್ಯವನ್ನು ನಾನು ಮೊನ್ನೆ ಹೇಳ್ಸಿದ್ನಲ್ಲ, ಇದನ್ನ ಇನ್ನೊಂದ್ಸಾರಿ ರಾಗಬದ್ಧವಾಗಿ ಹಾಡಲು ಕಲ್ತ್ಕೊಂಡ್ ಬರ್ರಿ. ತಗೊಂಡೋಗ್ರಿ. ಇದಾ ಈ ಪೇಜ್ ನಂಬರ್ ಇದ್ದಲ್ಲಿ ನಿನ್ ಪ್ರಗತಿ ನೋಟಕ್ಕೆ ನೀನು ಹೋಗಿ ಟಿಕ್ ಹಾಕ್ಬೇಕು. ಈ ಪುಟ ಸಂಖ್ಯೆ ಏನಿದೆ ಅಲ್ಲ, ಇದು ಇಪ್ಪತ್ತಾರದ್ದು, ಟಿಕ್ ಹಾಕಿ ನಿನ್ ಹೆಸರಿನ ಮುಂದೆ ಇಲ್ಲಿ ಇಪ್ಪತ್ತೇಳಕ್ಕಲ್ಲಿ ಹೋಗಿ ಕೂತ್ಕೋಬೇಕು. ಮಕ್ಕಳೇ, ಈ ಪಾಠದ ಹೆಸರು ಕಾಡಿಗೊಂದು ಟಿವಿ ತರೋಣ ಅಂತ. ಇಲ್ಲಿ ಆನೆ, ಕರಡಿ, ಜಿಂಕೆ, ಮೊಲ ಈ ನಾಲ್ಕು ಪ್ರಾಣಿಗಳು ತುಂಬಾ ಆತ್ಮೀಯವಾದಂತಹ ಗೆಳೆಯರಾಗಿದ್ವು. ಅವು ದಿನಾಲು ಬೆಳಿಗ್ಗೆ ಕಾಡಿನಲ್ಲಿ ವಾಕಿಂಗ್ ಮಾಡ್ಕೊಂಡು ಬರ್ತಾ ಇದ್ವು. ಒಂದಿನ ಜಿಂಕೆ ಮೊಲ ಕಾಣದೇ ಇರೋದನ್ನ ನೋಡ್ಬಿಟ್ಟು, ಮೊಲ ಎಲ್ಲೋ ಆಟ ಆಡ್ಲಿಕ್ಕೆ ಹೋಗಿರ್ಬೋದಲ್ಲ ಅಂತ ಕೇಳ್ತಾ ಇತ್ತು. ಕರಡಿ, ಇಲ್ಲ, ಅದು ಬೇರೆ ಏನೋ ಕೆಲಸದಲ್ಲಿತ್ತು ಅಂತ ಹೇಳ್ತು. ಅಷ್ಟರಲ್ಲಿ ಯಾರು ಬಂದ್ರಲ್ಲಿಗೆ? ಮೊಲನೇ ಬಂದ್ಬಿಡ್ತು. ನೀನೇ ಹೇಳ್ಬಿಡು ಮೊಲ, ಯಾಕೆ ತಡವಾಗಿ ಬಂದೆ, ಎಲ್ಲಿಗೆ ಹೋಗಿದ್ದೆ ಅಂತ ಹೇಳ್ತು. ಮೊಲ, ಹೇಳ್ತೀನಿ ಕೇಳಿ, ನನಗೆ ತುಂಬಾ ದಿನದಿಂದ ಒಂದು ವಿಚಾರ ತಲೆಯಲ್ಲಿ ಸುಳಿತಾ ಇತ್ತು. ಇವತ್ತು ಅದ್ರ ಬಗ್ಗೆ ನನಗೆ ತುಂಬಾ ವಿಚಾರ ಇನ್ನೂ ಸ್ವಲ್ಪ ಕಾಡ್ತಾ ಇದೆ ಅಂತ ಹೇಳ್ತು. ಅದೇನಪ್ಪಾ ಅಂದ್ರೆ, ಮನುಷ್ಯನಿಗೆ ಕಾಡಿನಲ್ಲಿರುವ ವಿಚಾರ ಎಲ್ಲ ಬೇಗ ಅರ್ಥ ಆಗುತ್ತೆ, ಆದ್ರೆ ನಮಗೆ ನಾಡಿನಲ್ಲಿರುವ ವಿಚಾರ ಏನೂ ಗೊತ್ತಾಗೋದಿಲ್ಲ. ಅಂದ್ರೆ ನಾವೆಷ್ಟು ತುಂಬಾ ಹಿಂದಿದೀವಿ ಉಳ್ದಿದೀವಲ್ಲ ಅಂತ ವಿಚಾರ ಮಾಡ್ತಾ ಅದ್ರ ಜೊತೆ ಕುಳಿತು. ಅಷ್ಟರಲ್ಲಿ ಆನೆ ಏನ್ ಹೇಳ್ತು, ನೀನ್ ಹೇಳಿದ ಮಾತು ಕೂಡ ನಿಜಾನೇ ಅಲ್ಲ ಅಂತ ಹೇಳ್ತು. ಜಿಂಕೆ ಏನ್ ಹೇಳ್ತು ಗೊತ್ತಾ ಅಷ್ಟರಲ್ಲಿ, ನಾನು ಈಗ್ಲೇ ಹೋಗಿ ಎಲ್ಲ ವಿಚಾರಗಳನ್ನ ಹೊತ್ಕೊಂಡ್ ಬರ್ಲಾ ಅಂತ ಅದಕ್ಕೆ ಮೊಲ ಹೇಳ್ತು, ಅಯ್ಯೋ ನೀನು ಹೋಗಿ ಏನ್ ತರೋದಲ್ಲ ಅದು ವಿಚಾರ, ನಮ್ಮ ಬಳಿ ವಿಷಯನೇ ಬರಬೇಕು ಅಂತ ಹೇಳ್ತು. ಅವಾಗೆಲ್ಲ ಪ್ರಾಣಿಗಳು ಅದು ಹೇಗೆ ಅಂತ ಆಶ್ಚರ್ಯದಿಂದ ಕೇಳಿದು. ಕರಡಿ ಹೇಳ್ತು, ಬಹಳ ಹಿಂದೆ ನಾವು ನಾಡಿಗೆ ಹೋಗಿದ್ವಿ, ಅಲ್ಲಿ ಒಬ್ಬ ಮನುಷ್ಯ ಒಂದ್ ಪೆಟ್ಟಿಗೆ ಅಂತ ಅದನ್ನ ಕಿವಿಯಲ್ಲಿ ಇಟ್ಕೊಂಡು ಏನೋ ಕೇಳಿಸ್ಕೊಳ್ತಾ ಇದ್ದ. ಅಲ್ಲಿ ಅಲ್ಲಿಂದ ಯಾವುದೋ ಒಂದ್ ಶಬ್ದ ಯಾರೋ ಮಾತಾಡೋದು ನಮಗ್ ಕೇಳಿಸ್ತಾ ಇತ್ತು ಅಂತ ಹೇಳ್ತು. ಅವಾಗ ಎಲ್ಲ ಪ್ರಾಣಿಗಳು ಹೌದಾ ಅಂತ ಆಶ್ಚರ್ಯದಿಂದ ಕೇಳಿದು. ಅವಾಗ ಕರಡಿ ಹೇಳ್ತೈತಿ, ನಾನು ಅದೇ ಅಲ್ಲಿ ಓಡಾಡ್ತಾ ಇರ್ಬೇಕಾದ್ರೆ ಯಾರೋ ಹೇಳಿದ್ರಪ್ಪ ಅದಕ್ಕೇನೋ ರೇಡಿಯೋ ಅಂತೆ ಅಂತಾರಂತೆ ಅಂತ ಆಶ್ಚರ್ಯದಿಂದ ಕೇಳಿದೆ. ಅವಾಗ ಆ ಮನುಷ್ಯ ಏನ್ ಹೇಳಿದ ಗೊತ್ತಾ, ಈ ಪ್ರಾಣಿ ರೇಡಿಯೋ ಅಂದ್ರೇನೆ ಇಷ್ಟು ಆಶ್ಚರ್ಯದಿಂದ ನೋಡ್ತಾ ಇದ್ದಾನೆ, ಇನ್ ಟಿವಿ ಅಂದ್ರೆ ಇನ್ನೇನ್ ಮಾಡ್ತಾನೋ ಅಂತ ಹೇಳ್ತು. ಅವಾಗ ಎಲ್ಲ ಪ್ರಾಣಿಗಳು ಟಿವಿನ ರೇಡಿಯೋನ ಹಾಗಂದ್ರೇನು ಅಂತ ಕೇಳಿದು. ಮಕ್ಕಳೇ, ಈಗ ಗಿಳಿ ಪದ್ಯ ನೀವೆಲ್ಲ ಓದ್ಕೊಂಡು ನಿಮ್ಮ ಫ್ರೆಂಡ್ಸಿಗೆ ನೀವೇನು ಮಾಡ್ಬೇಕೀಗ ಅದ್ರ ಬಗ್ಗೆ ಏನು ಗೊತ್ತಿದೆ ಅನ್ನೋದನ್ನು ಪ್ರಶ್ನೆಗಳ ಮುಖಾಂತರ ಕೇಳಬೇಕು. ಹಾಂ, ಫಸ್ಟ್ ಯಾರು ಕೇಳ್ತೀರಾ? ಹಾಂ, ಹೇಳು ಲಕ್ಷ್ಮಿ.
ಕಾಡಲ್ಲಿ ಯಾವ ಪಕ್ಷಿ ಇರ್ತೈತಿ? ಗಿಳಿ.
ಎಸ್.
ಗಿಳಿ ಬಣ್ಣ ಯಾರಿತ್ತ? ಹಸು.
ಹಾಂ, ನೆಕ್ಸ್ಟ್.
ಹಣ್ಣು. ಗಿಳಿ ಏನ್ ತಿಂತಿತ್ತು? ಹಣ್ಣು.
ಗಿಳಿ ಏನು ತಿಂತಿತ್ತು ಅಂತ ಕೇಳ್ತಾ ಇದ್ದಾಳೆ ಅವಳು.
ಹಣ್ಣು.
ಹಾಂ, ಏನು ತಿಂದಿತ್ತದು?
ಹಣ್ಣು. ಗಿಳಿ ಯಾರ ಜೊತೆ ಆಟ ಆಡ್ತೈತಿ? ನಮ್ ಜೊತೆ.
ಮಕ್ಕಳೇ, ಕೊಟ್ಟಿರುವ ಪದಗಳನ್ನು ನೀವು ವಾಕ್ಯ ಮಾಡಿ ರಚನೆ ಮಾಡಬೇಕು ಅಂತ ಇದೆ ಅಲ್ಲ? ಒಂದನೇದಾಗಿ ಮನರಂಜನೆ. ಏನ್ ಬರ್ದಿದೀಯಾ ಆದಿಯಾ?
ನಾವು ಟಿವಿಯಲ್ಲಿ ಮನರಂಜನೆ ಕಾರ್ಯಕ್ರಮ ನೋಡುತ್ತೇವೆ.
ಆ, ನಾವು ಟಿವಿಯಲ್ಲಿ ಮನರಂಜನೆ ಕಾರ್ಯಕ್ರಮ ನೋಡುತ್ತೇವೆ. Yes, correct. ಎರಡನೇದು ಸಮೂಹ. ಏನ್ ಬರ್ದಿ ನೂರ್ಜಾನ್?
ನಾವು ಸಮೂಹದಲ್ಲಿ ಇದ್ದು ಓದುತ್ತೇವೆ.
Yes, very good. ನಿಮ್ಗೆ ಅನ್ನದಾತ ಪದ್ಯ ರಾಗಬದ್ಧವಾಗಿ ಹಾಡಕ್ ಕೊಟ್ಟಿದ್ನಲ್ಲ, ಆ, ಇವಾಗ ಎಲ್ಲರೂ ಸೇರ್ಬಿಟ್ಟು ಹಾಡ್ರಿಪ್ಪ ನೋಡೋಣ.
ಇವನೇ ನೋಡು ಅನ್ನದಾತ, ಒಲದಿ ದುಡಿದೇ ದುಡಿವನು, ನಾಡ ಜನರು ಬದುಕಲೆಂದು ದವಸ ಧಾನ್ಯ ಬೆಳೆವನು.
Yes, very good.
ಮಳೆ.
Start ಮಾಡಿ. ಇದು ಅರ್ಧ ಆಗಿದೆ, ನಾಳೆ ಮತ್ತೆ ಇದನ್ನೇ ಇಲ್ಲೇ ಕೂತು ಮಾಡಬೇಕು. ಹಾ, ನೆಕ್ಸ್ಟ್ ಎರಡನೇ ತಗೊಂಡ್ ಬರ್ರಿ. ಕೃತಿಕಾ ತಗೊಂಡ್ ಬಾ, ಅಭ್ಯಾಸ ಪುಸ್ತಕ ತಗೊಂಡ್ ಬರ್ರಿ ಇಲ್ಲಿ. ನೀವೆಲ್ಲ ಪದ್ಯ ಹಾಡಿದ್ರಿ ಅಲ್ವಾ? ಎಸ್. ಮೇಯರ್ ಕೂತ್ಕೊಳ್ರಿ, ಕೂತ್ಕೊಳ್ರಿ ಅಲ್ಲಿ. ಆ ಮೂರನೇ ತರಗತಿ ಮುಗ್ದೇವ್ರೆಲ್ಲ ತಗೊಂಡ್ ಬರ್ರಿ ಈಗ. ಮೂರನೇ ತಟ್ಟೆಯಲ್ಲಿ ಇರೋರು, ಮೂರನೇ ತಟ್ಟೆಯಲ್ಲಿ ಇರೋರು ಮೂರನೇ ತರಗತಿಯವ್ರು ಮೊದಲು ಬರ್ರಿ. ದಿನಚರಿ ಮಕ್ಕಳೇ, ಈ ಮೂರನೇ ತಟ್ಟೆಯಲ್ಲಿ ಪೂರ್ತಿಯಾಗಿ ಮಾಡಿ ಇವತ್ತಿಂದ ಸಹಿ ಹಾಕಿಸ್ಕೊಂಡಿದ್ದೀರಿ ಅಲ್ಲ, ಅವ್ರಷ್ಟೇ ಎದ್ದು ನಿಂತ್ಕೊಳ್ರಿ ಈಗ. ಮೂರನೇ ತರಗತಿಯವರು ನಿಮ್ ಬುಕ್ಕನ್ನು ತೋರಿಸ್ರಿ, ಯಾವುದು? ಗೌಸಿಯಾ, ಮಧುಮತಿ. ಮತ್ತೆ ಎರಡನೇ ತಟ್ಟೆಯಲ್ಲಿ ಪೂರ್ತಿ ಮಾಡಿ ಇವತ್ತು ನಾನು ಮುಂದಿನ ಪೇಜಿಗೆ ಹೋಗಿನಿ ಅನ್ನೋರಷ್ಟೇ ಎದ್ದು ನಿಂತ್ಕೊಳ್ರಿ ಈಗ ಮೂರನೇ ತರಗತಿಯವರು. ಹಾ, ಯಾರು ಇವತ್ತು ಟಿಕ್ ಹಾಕಿಸ್ಕೊಂಡಿದ್ದೀರಿ ಅಲ್ಲ, ನನ್ನ ಹತ್ರ ಪಾಸ್ ಹಾಕಿಸ್ಕೊಂಡು ಸೈನ್ ಹಾಕಿಸ್ಕೊಂಡಿದ್ದೀರಾ, ಅವರಷ್ಟೇ ಎದ್ದು ನಿಂತ್ಕೊಳ್ಬೇಕು. ಸರಿ, ಯಾವ್ದು ತೋರಿಸಿ ನಿಮ್ಮ ಬುಕ್? ಎಸ್. ಈಗ ಯಾರು ನೀವು ಅದೇ ಮೆಟ್ಟಿಲ್ ಸಂಖ್ಯೆಯಲ್ಲಿ ಇದ್ದೀರೋ ನಾಳೆ ಮತ್ತೆ ಬಂದು ಅದೇ ಬುಕ್ಕನ್ನು ತೆಗೆದು ಅದೇ ಪೇಜನ್ನು ತೆಗೆದುಕೊಂಡು ಇದೇ ತಟ್ಟೆಯಲ್ಲಿ ಕೂತ್ಕೊಳ್ಬೇಕು. ತರಗತಿಯವರು ಈ ಮೂರನೇ ತಟ್ಟೆಯಲ್ಲಿ ಯಾರಿದ್ದೀರಿ? ಹಾ, ಬಾಬಾ ಗಿಳಿಯ ಎರಡು ಲೈನ್ ಬರೀಲಿಕ್ಕೆ ಹೇಳಿದ್ನಲ್ಲ, ಬರ್ದಾಯ್ತಾ? ಹಾ ಸರಿ. ಸುಧಾ ಕಂಪ್ಲೀಟ್ ಮಾಡಿದಾಳೆ. ಓಕೆ, ಎರಡನೇ ತಟ್ಟೆಯಲ್ಲಿ ಮತ್ತೆ ಯಾರು ಮಾಡಿದಿರಿ? ಇವತ್ತಿನ ಚಟುವಟಿಕೆಯನ್ನು ಪೂರ್ತಿ ಮಾಡಿದವ್ರು ಯಾರು ಎದ್ದು ನಿಂತ್ಕೊಳ್ಳಿ ಒಂದನೇ ತರಗತಿ. ಓಕೆ, ಮೂರನೇ ತರಗತಿಯಲ್ಲಿ ಇವತ್ತಿನ ಚಟುವಟಿಕೆಯನ್ನು ಪೂರ್ತಿ ಮಾಡಿ ಪಾಸ್ ಹಾಕಿಸ್ಕೊಂಡವ್ರು ಎದ್ದು ನಿಂತ್ಕೊಳ್ರಿ. ಹಾ, ಇಷ್ಟೇ ಜನನಾ? ಸರಿ, ನೀವು ಮೂರು ಜನ ನಿಮ್ ಪ್ರಗತಿ ನೋಟಕ್ಕೆ ಹೋಗಿ ಇವತ್ತಿಂದ ಯಾವ ನಂಬರಲ್ಲಿ ಮೆಟ್ಲುವರೆಗೂ ಮಾಡಿದಿರಲ್ಲ ಅಲ್ಲಿವರೆಗೂ ಟಿಕ್ ಹಾಕ್ರಿ. ಲೈನ್ ಹಿಡ್ದು ಹೋಗಿ.
ಅದೇ ತರ ಈಗ ಎರಡನೇ ತರಗತಿಯಲ್ಲಿ ಯಾರು ಟಿಕ್ ಹಾಕಿಸ್ಕೊಂಡಿರಿ ಅಲ್ಲ ನನ್ನ ಹತ್ರ ಇವತ್ತು, ಅವ್ರು ಎದ್ದು ನಿಂತ್ಕೊಳ್ಳಿ. ಹ. ನೀವು ಯಾವ ನಂಬರ್ವರೆಗೂ ಆಗಿದೆ ಮೆಟ್ಟಿಲ್ ಸಂಖ್ಯೆ ನಿಮ್ದು, ಅಲ್ಲಿವರೆಗೂ ಹೋಗಿ ನಿಮ್ಮ ಪ್ರಗತಿ ನೋಟದಲ್ಲಿ ನಿಮ್ಮ ಹೆಸರಿನ ಮುಂದೆ ಪಾಸ್ ಆಗ್ಬೇಕು. ಹೋಗ್ರಿ. ಈಗ ಒಂದನೇ ತರಗತಿಯಲ್ಲಿ ಯಾರು ಇವತ್ತಿನ ಚಟುವಟಿಕೆ ಮಾಡಿ ನನ್ನ ಹತ್ರ ಪಾಸ್ ಹಾಕಿಸ್ಕೊಂಡಿದ್ದೀರಿ ಅಲ್ಲ ನಿಮ್ಮ ಅಭ್ಯಾಸ ಪುಸ್ತಕದಲ್ಲಿ, ಅವ್ರು ಎದ್ದು ನಿಂತ್ಕೊಳ್ರಿ. ಎಸ್ ಸುಧಾ, ಮತ್ತೆ ಆ, ನೀವು ನಾಲ್ಕು ಜನ ಹಾಕಿಸ್- ಹಾಕ್- ಹಾಕಿದ್ದೀರಲ್ಲ, ಆ, ಈಗ ನೀವು ಲೈನ್ ಹಿಡಿದು ಹೋಗ್ಬಿಟ್ಟು ನಿಮ್ಮ ಒಂದು ಆ, ಪ್ರಗತಿ ನೋಟದಲ್ಲಿ ನಿಮ್ಮ ಹೆಸರಿನ ಮುಂದೆ ಪಾಸ್ ಆಗ್ಬೇಕು. ಇಲ್ಲಿ ಬನ್ನಿ ಎಲ್ಲರೂ ಒಂದನೇತದವರು. ಪೆನ್ಸಿಲ್ ತಂದಿದ್ದೀರಾ? ಹಾ, ಇಲ್ಲಿದೆ, ಇಲ್ಲಿ ಹಾಕ್ಬೇಕು ಮೇಲ್. ಮಕ್ಕಳೇ, ಇವತ್ತಿನ ಚಟುವಟಿಕೆಯನ್ನು ನೀವು ಯಾರ್ಯಾರು ಮಾಡಿಲ್ವೋ ಮತ್ತೆ ಪುನಃ ಅದೇ ಅಭ್ಯಾಸ ಪುಸ್ತಕದ ಹಾಳೆಯನ್ನು ತೆಕ್ಕೊಂಡು ನೀವು ಇದೇ ತಟ್ಟೆಯಲ್ಲಿ ಬಂದು ಕೂತ್ಕೊಳ್ಬೇಕು. ನಲಿಕಲಿ ಚಪ್ಪಾಳೆ ಶೂರು.